ಹಳೆ ಮೈಸೂರು ಭಾಗವನ್ನ ಗೆಲ್ಲಬೇಕು ಅಂತ ಹೇಳಿ ಕಾಂಗ್ರೆಸ್ ಹಾಗೇನೆ ದೋಸ್ತಿ ನಾಯಕರು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಒಕ್ಕಲಿಗರ ಮನ ಗೆಲ್ಲೋದಕ್ಕೆ ನಾಯಕರು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿ ಚುನಾವಣೆಯಲ್ಲೂ ಕೂಡ ಹಳೆ ಮೈಸೂರು ಭಾಗವನ್ನ ಎಲ್ಲಾ ಪ್ರಮುಖ ಪಕ್ಷಗಳು ಟಾರ್ಗೆಟ್ ಮಾಡೋದು, ಒಕ್ಕಲಿಗ ಮತಗಳನ್ನ ಸೆಳೆಯೋ ನಿಟ್ಟಿನಲ್ಲಿ ಬೇರೆ ಬೇರೆ ಅಸ್ತ್ರಗಳನ್ನ ಪ್ರಯೋಗ ಮಾಡೋದನ್ನ ನಾವು ನೋಡ್ತಲೇ ಇರ್ತೀವಿ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಮುನ್ನೆಲೆಗೆ ಬಂದಿರುವಂತಹ ಚರ್ಚೆ, ಒಕ್ಕಲಿಗ ಸಿಎಂಗೆ ಮೋಸ ಆಯಿತು, ಫೋನ್ ಟ್ಯಾಪಿಂಗ್ ಅಸ್ತ್ರ ಒಕ್ಕಲಿಗ ಸಿಎಂ ಇಳಿಸಿದ್ದು ಬಿಜೆಪಿ ಅಂತ ಡಿಕೆ ಶಿವಕುಮಾರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆ ಮುಖಾಂತರ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಹೊಡೆತ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡ್ರು. ಅದರ ಜೊತೆಯಲ್ಲಿ ಶ್ರೀಗಳ ಫೋನ್ ಟ್ಯಾಪಿಂಗ್ ಮಾಡಿದ್ರು ಅಂತಾನು ಕೂಡ ಕಿಡಿಕಾರಿದ್ರು. ಡಿಕೆ ಶಿವಕುಮಾರ್ ಅವರ ಈ ಒಕ್ಕಲಿಗ ಅಸ್ತ್ರಕ್ಕೆ ದೋಸ್ತಿ ನಾಯಕರು ಟೆನ್ಷನ್ಗೆ ಒಳಗಾಗಿದ್ದಾರೆ. ತಾವು ಶ್ರೀಗಳ ಫೋನ್ ಕದ್ದಾಲಿಸಿಲ್ಲ ಅಂತ ಎಚ್ಚರಿಕೆ ಸಮರ್ಥನೆಯನ್ನ ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. ಮಠ ಮತ ಕುರುಕ್ಷೇತ್ರದಲ್ಲಿ ಮಿತಿಮೀರ್ಬಿಟ್ಟಿದೆ ಮಾತು. ಒಕ್ಕಲಿಗರ ಮನವನ್ನ ಗೆಲ್ಲೋದಕ್ಕೆ ಕಾಂಗ್ರೆಸ್ ಹಾಗೇನೆ ದೋಸ್ತಿ ನಾಯಕರು ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ನಾವು ನೋಡಿದ್ವಿ, ಈಗ ಪ್ರಮುಖ ಅಭ್ಯರ್ಥಿಗಳನ್ನ ಕರ್ಕೊಂಡು ಈಗ ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರು ಹೋದ್ರು, ಅದ್ರ ಜೊತೆಯಲ್ಲಿ ಕಾಂಗ್ರೆಸ್ ನಾಯಕರು ಕರ್ಕೊಂಡು ಹೋದ್ರು. ಈ ಮುಖಾಂತರ ಒಕ್ಕಲಿಗರ ಮತ ಸೆಳೆಯೋ ಪ್ರಯತ್ನಗಳನ್ನ ಎರಡೂ ಕಡೆಯಿಂದ ನಡೆಸಲಾಗ್ತಾ ಇದೆ. ಒಂದ್ ಕಡೆ ದೋಸ್ತಿ ನಾಯಕರು ಮಾಡ್ಕೊಳ್ತಾ ಇದ್ದಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಅವರು ಕೂಡ ಹಿಂದೆ ಬಿದ್ದಿಲ್ಲ. ಹಾಗಾದ್ರೆ ಡಿಸಿಎಂ ಡಿಕೆಶಿ ಮತ್ತು ಸಚಿವರು ಏನ್ ಹೇಳಿದ್ದಾರೆ, ಇದಕ್ಕೆ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಉತ್ತರ ಏನು ಒಮ್ಮೆ ನೋಡೋಣ.
ಮಠದ ಸ್ವಾಮಿಗಳನ್ನ ಬಿಟ್ರೆ ಅವರು ಎರಡು ಮಠ ಮಾಡ್ಲಿಕ್ಕೆ. ಫೋನ್ ಟ್ಯಾಪ್, ಸ್ವಾಮೀಜಿಗಳು ಫೋನ್ ಟ್ಯಾಪೆ ಬಿಡಿ, ಅದನ್ನೆಲ್ಲ ಬಿಡಿ, ಸುಮ್ಮನೆ ಸ್ವಾಮಿಗಳು ಬೇಜಾರಾಗ್ಬಿಡ್ತಾರೆ, ಅದೆಲ್ಲ ಮಾತಾಡಕ್ಕೆ.
ಕುಮಾರಸ್ವಾಮಿಯವ್ರ ಕಾಲದಲ್ಲೇ ಫೋನ್ ಟ್ಯಾಪಿಂಗ್ ಆಗಿತ್ತು. ಅದು ಅವರೇ ಯೋಚನೆ ಮಾಡಬೇಕು. ನಾವು ಇಷ್ಟೆಲ್ಲ ಮಾಡಿ ಅವ್ರ ಹತ್ರ ಹೋಗೋದು ಹೆಂಗೆ ಅಂತ ಅವರೇ ಯೋಚನೆ ಮಾಡಬೇಕು. ಆದರೆ ಮಠ, ಧಾರ್ಮಿಕ ಪೀಠಗಳು ಯಾರು ಬಂದ್ರೂ ಆಶೀರ್ವಾದ ಮಾಡೋದು ಸಹಜವಾದದ್ದು. ಅವರೇನು ನೇರವಾಗಿ ಚುನಾವಣೆ ಕಣಕ್ಕಿಳಿಯೋಕ್ಕಾಗತ್ತಾ? ಅವರು ವೈಯಕ್ತಿಕವಾಗಿ ಮಠಕ್ಕೆ, ಕ್ಷೇತ್ರಕ್ಕೆ ಬಂದಾಗ ಒಳ್ಳೇದಾಗ್ಲಪ್ಪ ಅಂತ ಹೇಳಿ ಕಳಿಸ್ತಾರೆ.
ಅದ್ರ ಬಗ್ಗೆನೂ ತನಿಖೆ ಮಾಡಲಿಲ್ಲ. ತನಿಖೆ ಎಲ್ಲಿಗೆ ಬಂದಿತ್ತು? ಈಗ ನನಗೆ ಸಂಬಂಧ ಇಲ್ಲದೆ ಇರೋದು, ನಾನು ಇನ್ನೊಬ್ಬರ ಟೆಲಿಫೋನ್ ಟ್ಯಾಪಿಂಗ್ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನಿತ್ತು? ನನಗೆ ಆ ಥರ ಇದ್ದಿದ್ರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡ್ಕೊಂಡಿದ್ದಿದ್ರೆ ನಾನು ಸರ್ಕಾರ ಹೋಗಕ್ಕೆ ಬಿಡ್ತಿದ್ನಾ? ನಾನು ಸರ್ಕಾರ ಹೋಗೋದು ಅವತ್ತು? ಅದರಿಂದ ಇಲ್ಲಿ ರಾಜಕಾರಣದಲ್ಲಿ ಹಲವಾರು ರೀತಿಯಲ್ಲಿ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು, ಅದರ ಮುಖಾಂತರ ಯಶಸ್ಸು ಕಾಣ್ತೀವಿ ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ಅದರಲ್ಲಿ ಯಾವುದೂ ಯಶಸ್ಸು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಹಳೇ ಮೈಸೂರು ಭಾಗವನ್ನ ಪ್ರತಿ ಚುನಾವಣೆಯಲ್ಲಿ ಪ್ರಮುಖ ಪ್ರಮುಖ ಪಕ್ಷಗಳು ಟಾರ್ಗೆಟ್ ಮಾಡ್ತವೆ. ಬಟ್ ಯಾವ ಅಸ್ತ್ರಗಳು ಪ್ರಯೋಗವಾಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಕ್ಕಲಿಗ ಅಸ್ತ್ರ, ಸಿಎಂಗೆ ಅನ್ಯಾಯ ಮಾಡ್ಬಿಟ್ರು, ಕೆಳಗಡೆ ಇಳಿಸ್ಬಿಟ್ರು, ಫೋನ್ ಕದ್ದಾಲಿಕೆ ಮಾಡ್ಬಿಟ್ರು ಅನ್ನೋ ವಿಚಾರ ಮುನ್ನೆಲೆಗೆ ಬಂದಿದೆ. ಇದು ದೋಸ್ತಿ ನಾಯಕರಿಗೆ ಯಾವ ತರ ಟೆನ್ಷನ್ ಆಗಿದೆ?
ಶರ್ಮಿತಾ, ಈಗಾಗಲೇ ಒಕ್ಕಲಿಗ ಸಮುದಾಯವನ್ನು ಓಲೈಸುವಂತ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಾಯಕರು ಮಾತುಗಳನ್ನು ಎಲ್ಲೆಲ್ಲಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಗೆಲ್ಲುವಂಥ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಒಂದಷ್ಟು ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ ನಾಯಕರು ಏನು ಒಕ್ಕಲಿಗ ಮಠಕ್ಕೆ ಭೇಟಿಯನ್ನು ಕೊಟ್ಟು ಮನವಿಯನ್ನು ಮಾಡಿದ್ರು, ಅದೇ ರೀತಿಯಾಗಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೂಡ ಮಾಡಿದ್ರು. ಆದರೆ ಯಾವಾಗ ಬಿಜೆಪಿ ಜೆಡಿಎಸ್ ನಾಯಕರು ದೊಡ್ಡ ತಂತ್ರಗಾರಿಕೆಯನ್ನು ಮಾಡಿದ್ರು, ಅದಾದ್ಮೇಲೆ DCM DK Shivakumar ಕೂಡ ಒಂದು ರೀತಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ ಬೆನ್ನಿಗೆ ಚೂರಿ ಆಗ್ತಂಥವ್ರು ಒಂದು ರೀತಿ ಒಕ್ಕಲಿಗ ಮುಖ್ಯಮಂತ್ರಿಯನ್ನ ಇಳಿಸ್ತಂತವ್ರ ಜೊತೆಗೆ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ ಅನ್ನುವಂಥದ್ದು. ಯಾವಾಗ ಈ ಮಾತನ್ನು ಹೇಳಿದ್ರು ಆ ಸಂದರ್ಭದಲ್ಲೂ ಕೂಡ ಒಂದು ರೀತಿ ಬಿಜೆಪಿ ಜೆಡಿಎಸ್ ನಾಯಕರು ಕೂಡ ಕೌಂಟರ್ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೀಗ ಒಂದು ರೀತಿ ಸ್ವಾಮೀಜಿಗಳ ವಿಚಾರದಲ್ಲಿ ಇನ್ನೊಂದು ಕಡೆ ರಾಜಕೀಯ ವಾಕ್ಸಮರದಲ್ಲಿ ಈಗ ತೊಡ್ಕೊಂಡಿರುವಂತದ್ದು. ಒಂದ್ ಕಡೆಗೆ ಇದೇ ಒಂದು ಸ್ವಾಮೀಜಿಗಳ ವಿಚಾರವಾಗಿ DCM DK Shivakumar ಅವರು ಒಂದು ಧ್ವನಿ ಎತ್ತಿದ್ರು. ಮುಖ್ಯವಾಗಿ ಒಕ್ಕಲಿಗ ಮುಖ್ಯಮಂತ್ರಿಗಳನ್ನು ತೆಗೆದಂತ ಸಂದರ್ಭದಲ್ಲಿ ಸ್ವಾಮೀಜಿಗಳು ಪ್ರಶ್ನೆ ಮಾಡಬಹುದಾಗಿತ್ತಲ್ಲ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಮತ್ತೆ ಸ್ವಾಮೀಜಿಗಳೇನು ದಡ್ರಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಅಂದ್ರೆ ಒಕ್ಕಲಿಗರು ಬೇರೆ ಬೇರೆ ವಿಚಾರದಲ್ಲೂ ಕೂಡ DCM DK Shivakumar ಒಂದು ರೀತಿ ಉತ್ತರವನ್ನು ಕೂಡ ಕೊಟ್ಟಿದ್ರು. ಇದು ಒಂದು ರೀತಿ ಬಿಜೆಪಿ ಜೆಡಿಎಸ್ ನಾಯಕರು ಕೆರಳಿಸುವಂತ ಮಾಡಿತ್ತು. ಮತ್ತೆ ಇದನ್ನೇ ಅಸ್ತ್ರವನ್ನು ಮಾಡಿಕೊಂಡು ಮುಖಾಂತರವಾಗಿ DK Shivakumar ಅಣಿಯುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿದ್ರು. ಇದೀಗ ಫೋನ್ ಕದ್ದಾಲಿಕೆ ವಿಚಾರವನ್ನು ಕೂಡ ಮುನ್ನೆಲೆಗೆ ತಂದಿರುವಂತದ್ದು. ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇದೇ ಒಂದು ಫೋನ್ ಕದ್ದಾಲಿಕೆ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಎಲ್ಲ ಒಂದ್ ಕಡೆ ನಿರ್ಮಲಾನಂದ ಶ್ರೀಗಳ ಫೋನ್ ಟ್ಯಾಪಿಂಗ್ ಅನ್ನು ಕೂಡ ಮಾಡಲಾಗಿದೆ ಅನ್ನುವಂಥದ್ದು ಆಗ ಒಂದು ಚರ್ಚೆಗೆ ಬಂದಿತ್ತು. ಅದರ ಮುಖ್ಯ ಕಾರಣ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇತ್ತು. ಈಗ ಈ ಯಾವಾಗ ಕುಮಾರಸ್ವಾಮಿ ಮತ್ತೆ ಬಿಜೆಪಿ ಜೆಡಿಎಸ್ ನಾಯಕರು ಒಂದು ರೀತಿ ತಂತ್ರಗಾರಿಕೆಯನ್ನ ಮಾಡಿದ್ರು, ಅದಾದ ಬೆನ್ನಲ್ಲೇ ಈಗ ಫೋನ್ ಕದ್ದಾಲಿಕೆ ಅಸ್ತ್ರವನ್ನ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಒಂದು ರೀತಿ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಸಮುದಾಯದ ಸ್ವಾಮೀಜಿಗಳಾಗಿರ್ಬೋದು ಮತ್ತು ಸಮುದಾಯವನ್ನು ಓಲೈಕೆ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ಮುಂದಾಗಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಓಲೈಕೆ ಸಕ್ಸಸ್ ಅನ್ನ ಕಾಣಬಾರ್ದು ಮತ್ತೆ ಸಮುದಾಯ ಕೂಡ ಬಿಜೆಪಿ ಜೆಡಿಎಸ್ ಕಡೆ ಹೋಗಬಾರ್ದು. ಆ ಒಂದು ನಿಟ್ಟಿನಲ್ಲಿ ಇಂದಿನ ನಡೆದಂತ ಘಟನೆಗಳ ಮುಖಾಂತರವಾಗಿ ಒಂದು ರೀತಿ ಅವರಿಗೆ ಒಂದು ರೀತಿ ತಿರುಗುಬಾಣ ಆಗುವಂತ ನಿಟ್ಟಿನಲ್ಲಿ ಕೂಡ ಕಾಂಗ್ರೆಸ್ ನಾಯಕರು ಮುಂದಾಗಿರುವಂತದ್ದು. DK Shivakumar ಅವರು ಕೂಡ ಒಂದು ರೀತಿ ಫೋನ್ ಕದ್ದಾಲಿಕೆ ಅನ್ನೋ ಒಂದು ವಿಚಾರ ಈಗ ಬೇಡ, ಅದು ಬಹಳ ನೋವಿನ ಸಂಗತಿ. ಈಗ ಸ್ವಾಮೀಜಿಗಳಿಗೆ ವಿಚಾರವಾಗಿ ಈ ಒಂದು ವಿಚಾರವನ್ನು ಈಗ ತೆಗೆಯೋದು ಬೇಡ ಅನ್ನೋ ಒಂದು ಹೇಳಿಕೆಯನ್ನು ಕೊಡೋದ್ರ ಮುಖಾಂತರವಾಗಿ ಕೌಂಟರ್ ಅನ್ನು ಕೊಟ್ಟಿರುವಂತದ್ದು. ಅದ್ರ ಜೊತೆಗೆ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಎಲ್ಲೊಂದು ಕಡೆ ಮಠವನ್ನ ಇಬ್ಬಾಗ ಮಾಡಿದಂತವರು ಇದೇ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಒಂದು ರೀತಿ ಬಿಜೆಪಿ ಮತ್ತೆ ಜೆಡಿಎಸ್ ನ ಕಾಂಗ್ರೆಸ್ ನಡುವೆ ಏನು ಒಕ್ಕಲಿಗ ನಾಯಕರೇನಿದ್ದಾರೆ ಅವರಲ್ಲೇ ಒಂದು ರೀತಿ ಸಮುದಾಯದ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ಶುರುವಾಗಿರುವಂತದ್ದು, ದೊಡ್ಡ ಮಟ್ಟದಲ್ಲಿ ಕೂಡ ಘರ್ಷಣೆ ಕೂಡ ನಡೀತಾ ಇರುವಂತದ್ದು. ಹೀಗಾಗಿ ಒಂದು ರೀತಿ ಒಕ್ಕಲಿಗ ಸಮುದಾಯವನ್ನ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಬೇರೆ ಪಕ್ಷಗಳಿಗೆ ಮತ್ತೆ ಅನುಕೂಲ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳ ಮುಖಾಂತರವಾಗಿ ಒಂದು ರೀತಿ ಜಟಾಪಟಿಗೆ ಮಾಡ್ತಾ ಇರುವಂಥದ್ದು. ಹೀಗಾಗಿ ಒಂದು ರೀತಿ ಒಕ್ಕಲಿಗ ಸಮುದಾಯವನ್ನು ಓಲೈಕೆ ಮಾಡುವಂಥ ನಿಟ್ಟಿನಲ್ಲಿ ಒಂದು ರೀತಿ ಆರೋಪ ಮತ್ತು ಪ್ರತ್ಯಾರೋಪದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ತೊಡ್ಕೊಂಡಿರುವಂಥದ್ದು. ಅದೇನೇ ಇದ್ರೂ ಕೂಡ ಈಗ ರಾಜಕಾರಣಿಗಳು ಸ್ವಾಮೀಜಿಗಳ ವಿಚಾರವನ್ನ ಈಗ ಮುನ್ನೆಲೆಗೆ ತಂದು ಅವ್ರನ್ನ ರಾಜಕೀಯಕ್ಕೆ ಎಳೆತಂದಿರುವಂಥದ್ದು ಸಹಜವಾಗಿಯೇ ನಿರ್ವಾಣಾನಂದ ಶ್ರೀಗಳ ಬೇಸರಕ್ಕೆ ಕೂಡ ಕಾರಣವಾಗಿರುವಂಥದ್ದು.
Okay,
Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ದಾವಣಗೆರೆ ಕಾಂಗ್ರೆಸ್ ಅಲ್ಲಿ ಬಂಡಾಯ ಬಾವುಟವನ್ನ ವಿನಯ್ ಕುಮಾರ್ ಹಾರಿಸಿದ್ದಾರೆ. ಇವತ್ತು ವಿನಯ್ ಕುಮಾರ್ ನಾಮಪತ್ರ ಸಲ್ಲಿಕೆ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ವಿನಯ್ ಕಣಕ್ಕೆ ಇಳಿತಾ ಇದ್ದಾರೆ. ಸಿಎಂ ಸಂಧಾನ ಮಾಡಿದ್ರು, ಎಲ್ಲವೂ ಸರಿ ಹೋಯ್ತು, ಈ ಬಂಡಾಯ ಎಲ್ಲ ಶಮನ ಆಗ್ಬಿಟ್ಟಿದೆ, ಭಿನ್ನಮತ ಶಮನ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ವೆರಿ ನೆಕ್ಸ್ಟ್ ಡೇನೆ ವಿನಯ್ ಕುಮಾರ್ ಬೆಂಬಲಿಗರ ಸಭೆಯನ್ನ ಮಾಡಿದ್ರು. ಕುಟುಂಬ ರಾಜಕಾರಣ ನಡೀತಾ ಇದೆ ಕಾಂಗ್ರೆಸ್ ಅಲ್ಲಿ, ಮತ್ತೆ ಶಾಮನೂರು ಕುಟುಂಬಕ್ಕೆ ಟಿಕೆಟ್ ಕೊಟ್ಟಿರೋದ್ರಿಂದ ನೀವು ನಿಂತ್ಕೊಳ್ಳಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ವಿನಯ್ ಕುಮಾರ್ಗೆ ಬೆಂಬಲಿಗರು ಹೇಳಿದ್ರಿಂದ ಅವರು ಈಗ ಬಂಡಾಯ ಎದ್ದಿದ್ದಾರೆ. ಇವತ್ತು ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ. ಇನ್ನು ಏಪ್ರಿಲ್ 18ನೇ ತಾರೀಕು ಶಕ್ತಿ ಪ್ರದರ್ಶನ ಮಾಡೋ ಮುಖಾಂತರ ಮತ್ತೊಮ್ಮೆ ನಾಮಪತ್ರ ಸಲ್ಲಿಕೆಯನ್ನ ವಿನಯ್ ಕುಮಾರ್ ಮಾಡ್ತಾರೆ. ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಈಗ ಕಾಂಗ್ರೆಸ್ಗೆ ದಾವಣಗೆರೆ ಭಾಗದಲ್ಲಿ ಆತಂಕ ಇರೋದು ಮತ ವಿಭಜನೆ. ಯಾಕಂದ್ರೆ ಎರಡೂ ಪಕ್ಷಗಳಿಂದ ನಾವು ನೋಡೋದಾದ್ರೆ ಒಂದ್ ಕಡೆ ಬಿಜೆಪಿಯಿಂದ ಸಿದ್ದೇಶ್ವರ್ ಫ್ಯಾಮಿಲಿ ಟಿಕೆಟ್ ಕೊಟ್ಟಿದ್ದಾರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ಇಂದ ಶಾಮನೂರ್ ಫ್ಯಾಮಿಲಿ ಟಿಕೆಟ್ ಕೊಟ್ಟಿದ್ದಾರೆ. ಕುಟುಂಬ ರಾಜಕಾರಣ ದಾವಣಗೆರೆಯಲ್ಲಿ ಮೇಲುಗೈಯನ್ನ ಸಾಧಿಸಿದೆ. ಇದ್ರ ಮಧ್ಯದಲ್ಲಿ ಕಾಂಗ್ರೆಸ್ ಅಲ್ಲಿ ಅಪಸ್ವರ ಇದ್ದಿದ್ದು ಮತ್ತೆ ಶಾಮನೂರ್ ಕುಟುಂಬಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ, ಬೇರೆ ಯಾರಿಗಾದ್ರೂ ಕೊಡಬಹುದಾಗಿತ್ತು. ಅದರಲ್ಲೂ ಪ್ರಬಲ ಆಕಾಂಕ್ಷಿಯಾಗಿದ್ರು ವಿನಯ್, ಅವ್ರು ಬೇಕಾದಂತ ತಯಾರಿಗಳನ್ನು ಕೂಡ ನಡೆಸ್ಕೊಳ್ತಾ ಇದ್ರು ಈ ಚುನಾವಣೆಗೆ. ಆದ್ರೆ ಯಾವಾಗ ಟಿಕೆಟ್ ಮಿಸ್ ಆಯ್ತು, ಕಾಂಗ್ರೆಸ್ ಇಂದ ತಮಗೆ ಟಿಕೆಟ್ ಸಿಕ್ಕಿಲ್ಲ, ಸಿಎಂಎ ಖುದ್ದಾಗಿ ಅವರ ಜೊತೆ ಮಾತಾಡಿದ್ರು, ಆ ಸಂಧಾನ ಮಾಡಿ ಆ ಭಿನ್ನಮತ ಶಮನಕ್ಕೆ ಟ್ರೈ ಮಾಡಿದ್ರು. ಅವಾಗ ಒಪ್ಕೊಂಡಿದ್ರು ವಿನಯ್ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸಿಎಂ ಬಂದ್ ಭೇಟಿ ಮಾಡ್ತಾ ಇದ್ದಂಗೆ ಅವ್ರ ಬೆಂಬಲಿಗರು ಸುಮ್ಮನೆ ಇರ್ಲಿಲ್ಲ. ಇಲ್ಲ, ನೀವು ಬಗ್ಗಬಾರ್ದು, ಯಾವುದೇ ಕಾರಣಕ್ಕೂ ಸಂಧಾನಕ್ಕೆ ಒಪ್ಕೊಳ್ಬಾರ್ದು, ನಾವೆಲ್ಲ ನಿಮ್ ಪರವಾಗಿದ್ದೀವಿ, ನೀವು ನಿಂತ್ಕೊಳ್ಳಿ, ಗೆಲ್ಲಿಸ್ಕೊಂಡು ಬರೋ ಜವಾಬ್ದಾರಿ ನಮ್ದು ಅಂತ ಹೇಳಿ ಅವ್ರಿಗೆ ಧೈರ್ಯವನ್ನ ತುಂಬಿದ್ರು. ಬೆಂಬಲಿಗರ ಮಾತನ್ನ ಕೇಳಿ ವಿನಯ್ ಕುಮಾರ್ ಈಗ ಅಖಾಡ ಕಿಳಿತಾ ಇದ್ದಾರೆ. ಇವತ್ತು ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ. 18ನೇ ತಾರೀಕು ಶಕ್ತಿ ಪ್ರದರ್ಶನವನ್ನ ಮಾಡಿ ನಾಮಪತ್ರ ಸಲ್ಲಿಕೆಯನ್ನ ಮತ್ತೊಮ್ಮೆ ಮಾಡ್ತಾರೆ. 3-4 ವರ್ಷಗಳಿಂದ ದಾವಣಗೆರೆ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಯನ್ನ ವಿನಯ್ ಮಾಡ್ತಾ ಇದ್ರು. ಎರಡು ಕುಟುಂಬಗಳಿಗೆ ಅಧಿಕಾರ ಸೀಮಿತ ಆಗ್ಬಿಟ್ಟಿದೆ ದಾವಣಗೆರೆ ಭಾಗದಲ್ಲಿ ಅನ್ನೋ ಆರೋಪ ಇತ್ತು. ಕಾಂಗ್ರೆಸ್ ಅಲ್ಲಿ ಮತ್ತೆ ಶಾಮನೂರು ಕುಟುಂಬಕ್ಕೆ ಟಿಕೆಟ್ ಕೊಟ್ಟಿರೋದ್ರಿಂದ, ಮಣೆ ಹಾಕಿರೋದ್ರಿಂದ, ಡಾಕ್ಟರ್ ಪ್ರಭಾ ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಅವ್ರಿಗೆ ಬೇಸರ ಆಯ್ತು ವಿನಯ್ ಅವ್ರಿಗೆ. ಯಾಕಂದ್ರೆ ತಾನು ಟಿಕೆಟ್ ಆಕಾಂಕ್ಷಿ ಆಗಿದ್ರು, ತನಗೆ ಟಿಕೆಟ್ ಸಿಗಬಹುದು, ಪಕ್ಷ ಸಂಘಟನೆ ಮಾಡಿದ್ದೀವಿ ಅನ್ನೋ ಒಂದು ಹೇಳ್ಕೊಂಡು ಅವ್ರು ಟಿಕೆಟ್ ನಿರೀಕ್ಷೆಯಲ್ಲಿದ್ರು, ಅವ್ರ ಟಿಕೆಟ್ ಸಿಗಲಿಲ್ಲ. ಈಗ ಮತ ವಿಭಜನೆಯ ಆತಂಕದಲ್ಲಿ ಕಾಂಗ್ರೆಸ್ ಇದೆ.
ಎರಡನೇ ಹಂತದ ಲೋಕ ಸಮರಕ್ಕೆ ರಣಕಹಳೆಯನ್ನ ಮೊಳಗಿಸಲಾಗುತ್ತೆ. ಇವತ್ತು ರಾಜ್ಯದಲ್ಲಿ ಪ್ರಮುಖ ಅಭ್ಯರ್ಥಿಗಳು ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಇವತ್ತು 14 ಕ್ಷೇತ್ರಗಳಲ್ಲಿ ನಾಮಪತ್ರದ ಭರಾಟೆ ಜೋರಾಗಿದೆ. ಇವತ್ತು ಆರಂಭ ಆಗ್ತಾ ಇರೋದ್ರಿಂದ ಇನ್ನು ಪ್ರಮುಖವಾಗಿ ಶಿವಮೊಗ್ಗದಲ್ಲಿ ಇವತ್ತು ಬಂಡಾಯ ಅಭ್ಯರ್ಥಿಯಾಗಿ ಬಿಜೆಪಿಗೆ eshwarappa ಶಕ್ತಿ ಪ್ರದರ್ಶನವನ್ನ ಮಾಡೋ ಮುಖಾಂತರ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಬೇಕಾದಂತ ತಯಾರಿಗಳನ್ನ ನಡೆಸಿದ್ದಾರೆ. ಬಂಡಾಯ ಅಭ್ಯರ್ಥಿಯಾಗಿ ಇವತ್ತು ಕಣಕ್ಕಿಳಿತಾರೆ. ಬೃಹತ್ ರ್ಯಾಲಿ ಮೂಲಕ eshwarappa ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿ ಬಿಎಸ್ವೈ ಕುಟುಂಬದ ವಿರುದ್ಧವಾಗಿ ಸಮರವನ್ನ ಸಾರೋದಕ್ಕೆ ರೆಡಿಯಾಗಿದ್ದಾರೆ. ನಾಮಪತ್ರ ಸಲ್ಲಿಕೆ ಬಳಿಕ ಬಿಜೆಪಿಯಿಂದ ಯಾವ ರೀತಿ ಕ್ರಮ ಆಗುತ್ತೆ eshwarappa ಮೇಲೆ ಅನ್ನೋದು ನೋಡ್ಬೇಕಾಗುತ್ತೆ. ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಉಚ್ಚಾಟನೆ ಅಸ್ತ್ರವನ್ನ ಬಿಜೆಪಿ ಪ್ರಯೋಗ ಮಾಡಬಹುದು. ಅವ್ರು ನಾಮಿನೇಷನ್ ಫೈಲ್ ಮಾಡ್ಲಿ, ಅದಾದ್ಮೇಲೆ ಅವ್ರ ವಿರುದ್ಧ ಕ್ರಮ ಅಂತ ಹೇಳಿ ಹೈಕಮಾಂಡ್ ನಾಯಕರು ಕೂಡ ಕಾಯ್ತಾ ಇದ್ದಾರಂತೆ. ಉಚ್ಚಾಟನೆ ಮಾಡ್ಲಿ, ನಾನು ಕೂಡ ಕಾಯ್ತಾ ಇದ್ದೀನಿ, ಇಷ್ಟು ದಿನ ಆದ್ರೂ ಕೂಡ ಯಾಕೆ ಉಚ್ಚಾಟನೆ ಮಾಡಿಲ್ಲ ಅಂತ eshwarappa ನವರು ಬಹಿರಂಗವಾಗಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಲೇ ಇದ್ದಾರೆ. ಒಂದ್ ವೇಳೆ ಉಚ್ಚಾಟನೆ ಮಾಡಿದ್ದೆ ಆದ್ರೆ ನಾಮಪತ್ರ ಸಲ್ಲಿಕೆ ಆದ ಮೇಲೆ ಮತ್ತಷ್ಟು ಕಾವನ್ನ ಪಡ್ಕೊಳ್ಳುತ್ತೆ ಶಿವಮೊಗ್ಗದ ಲೋಕಸಭಾ ಕ್ಷೇತ್ರದ ಅಖಾಡ. ವಿಜಯೇಂದ್ರ ಅವರು ರಿಕ್ವೆಸ್ಟ್ ಮಾಡಿದ್ದಾಗಿದೆ ಮೊನ್ನೆ, ಆದ್ರೆ eshwarappa ನವರು ಯಾವುದೇ ಕಾರಣಕ್ಕೂ ನಾನು ಬಗ್ಗೋದಿಲ್ಲ ಅಂತ ಹೇಳಿದ್ದಾರೆ. ಮಾತುಕತೆ ಎಲ್ಲ ಮುಗ್ದಿರುವಂತ ಅಧ್ಯಾಯ, ನಾನು ಅಖಾಡಕ್ಕೆ ಇಳಿಯೋದು ಗ್ಯಾರಂಟಿ ಅಂತ eshwarappa ನವ್ರು ಹೇಳ್ತಾ ಇದ್ದಾರೆ. ಮತ್ತೆ ಗೆಲ್ಲುವಂತ ವಿಶ್ವಾಸದಲ್ಲೂ ಇದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿಗೀಗ eshwarappa ನವ್ರು ಅಖಾಡಕ್ಕೆ ಇಳಿದ್ರೆ ಮತ ವಿಭಜನೆಯ ಆತಂಕ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿನಯ್. ವಿನಯ್, ಒಂದ್ ಕಡೆ ವಿಜಯೇಂದ್ರ ಕೈ ಮುಗಿದು ಕೇಳಿದ್ದಾಯ್ತು, ಆದ್ರೆ ಮಾತುಕತೆ ಹಂತ ಎಲ್ಲ ಮುಗ್ದೋಗ್ಬಿಟ್ಟಿದೆ, ನಾನು ಎಲೆಕ್ಷನ್ ನಿಲ್ಲೋದು ಗ್ಯಾರಂಟಿ ಅಂತ eshwarappa ನವರು ಹೇಳಿದ್ದಾಗಿದೆ. ಈಗ ನಾಮಪತ್ರ ಸಲ್ಲಿಕೆಗೆ ತಯಾರಿಗಳಂದ್ರೆ ಶಕ್ತಿ ಪ್ರದರ್ಶನ ಯಾವ ತರ ಮಾಡ್ತಿದ್ದಾರೆ? ಈಗ eshwarappa ಜೊತೆಗಿರೋರಿಗೆ ಒಂದಿಷ್ಟು ಗೊಂದಲ ಇರ್ಬೋದು, ನಾವು ಬಿಜೆಪಿಗೆ ಸಪೋರ್ಟ್ ಮಾಡ್ಬೇಕಾ ಅಥವಾ eshwarappa ನವ್ರಿಗ ಅಂತ.
ಹೌದು ಶರ್ಮಿತಾ, ಏನು eshwarappa ರ ಬಂಡಾಯ ಈಗ ಬಿಜೆಪಿಯಲ್ಲಿ ಒಂದು ರೀತಿಯಲ್ಲಿ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಯಾಕಂದ್ರೆ ಬಿಜೆಪಿಯಲ್ಲಿ ಈಗ eshwarappa ನವರ ಹೊರತುಪಡಿಸಿ ಚುನಾವಣೆ ನಡೆಸುವಂತ ಏನೋ ಅನಿವಾರ್ಯತೆ ಎದುರಾಗಿದೆ. ಅದರಲ್ಲೂ ಕೂಡ ಅವರೇ ಎದುರಾಳಿಯಾಗಿರೋದ್ರಿಂದ ಒಂದಿಷ್ಟು ಮತ ವಿಭಜನೆ ಕೂಡ ಆಗುವ ಸಾಧ್ಯತೆ ಇದೆ. ಇವತ್ತು eshwarappa ನವರು ಬೆಳಗ್ಗೆ 10 ಗಂಟೆಯಿಂದ ರಮಣ ಶೆಟ್ಟಿ ಪಾರ್ಕ್ನಿಂದ ಒಂದು ದೊಡ್ಡ ಬೃಹತ್ ರ್ಯಾಲಿಯನ್ನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಈ ರ್ಯಾಲಿಯಲ್ಲಿ ಏನು ಹಲವಾರು ಅವರ ಬೆಂಬಲಿಗರು ಕೂಡ ಭಾಗಿಯಾಗಲಿದ್ದಾರೆ. ಶಿವಮೊಗ್ಗದ ಪ್ರಮುಖ ಬೀದಿಗಳಾದಂತಹ ಗಾಂಧಿ ಬಜಾರ್ ಆಗಿರ್ಬೋದು, ಹಾಗೆ ಎ ಸರ್ಕಲ್ ಆಗಿರ್ಬೋದು, ಹಾಗೆ ನೇರ್ ರೋಡ್ ಆಗಿರ್ಬೋದು, ಈ ಮೂಲಕ ರ್ಯಾಲಿಯಲ್ಲಿ ಬಂದು ಗೋಪಿಸ್ ವೃತ್ತದಲ್ಲಿ ರ್ಯಾಲಿಯನ್ನ ಎಂಡ್ ಮಾಡಿ ನಂತರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅವರು ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಈ ನಾಮಪತ್ರ ಸಲ್ಲಿಸುವ ವೇಳೆ ಏನು ಹೊಸದುರ್ಗ ಶಾಸಕ, ಮಾಜಿ ಶಾಸಕ ಗೂಳಿಹಟ್ಟಿ ಶೇಖರ್ ಅವರು ಕೂಡ ಇರುವ ಸಾಧ್ಯತೆ ಇದೆ. ಅವರಿಗೆ ಬೆಂಬಲವನ್ನು ಈ ಹಿಂದೆ ಕೂಡ ನೀಡಿದ್ರು. ಒಟ್ಟಿನಲ್ಲಿ ಶಿವಮೊಗ್ಗದ ಬಂಡಾಯ ಅಧಿಕೃತವಾಗಿ ಇವತ್ತು ಏನು eshwarappa ನವರು ಅಖಾಡಕ್ಕೆ ಇಳಿಯುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೆಲಸಗಳನ್ನ ಮಾಡ್ತಾರೆ ಅಥವಾ ಹೇಳುವಂತೆ ಕೆಲವರು ವಾಪಸ್ ತೆಗೆದುಕೊಳ್ತಾರೆ, ಅವರು ನಾಮಪತ್ರ ಸಲ್ಲಿಸಿ ಮತ್ತೆ ಮನವೊಲಿಕೆ ಸಾಧ್ಯತೆ ಇದೆ ಅನ್ನೋ ಕೂಡ ಮಾತನ್ನ ಹೇಳ್ತಾ ಇದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಈಶ್ವರಪ್ಪನವರು ಯಾವುದೇ ರೀತಿಯಿಂದಲೂ ನಾನು ವಾಪಸ್ ತೆಗೆದುಕೊಳ್ಳಲ್ಲ, ನನ್ನ ಬೆಂಬಲಿಗರ ಏನು ಸಪೋರ್ಟ್ ಇದೆ ಅದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ. ಹಾಗೆ ಈಶ್ವರಪ್ಪನವರು ಯಡಿಯೂರಪ್ಪನವರು ಸೋಲಿಸುವುದೇ ಒಂದು, ಅಂದ್ರೆ ಅವರ ಮಗನನ್ನ ಸೋಲಿಸುವುದೇ ನನ್ನ ಗುರಿ, ನಾನು ಗೆದ್ದು ಮೋದಿಯವರ ಕೈ ಬಲಪಡಿಸ್ತೀನಿ ಅಂತ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಶಿವಮೊಗ್ಗದ ಈಗ ರಾಜಕೀಯ ರಣಕಣ ಈಗ ರಂಗೇರ್ತದೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಈಶ್ವರಪ್ಪನವರ ಬಂಡಾಯ ಯಾವ ರೀತಿ ನಿಭಾಯಿಸ್ತಾರೆ ಬಿಜೆಪಿ ಕಾದ್ ನೋಡ್ಬೇಕಾಗಿದೆ Sharmita.
Fine, thank you Vinay ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬಾಗಲಕೋಟೆ ಲೋಕಸಭೆ ಕ್ಷೇತ್ರದ ಬಿಜೆಪಿಯಲ್ಲಿ ಬಿಕ್ಕಟ್ಟನ್ನ ತಂದಿಟ್ಟಿದೆ. 5ನೇ ಗೆಲುವಿನ ನಿರೀಕ್ಷೆಯಲ್ಲಿದ್ದಂತ ಗದ್ದಿಗೌಡರಿಗೆ ಈಗ ಟೆನ್ಷನ್ ಆಗ್ಬಿಟ್ಟಿದೆ. ಪ್ರಚಾರದಿಂದ ದೂರ ಉಳಿದಿದ್ದಾರೆ ಬಾದಾಮಿಯ ನಾಯಕರು. ಒಂದ್ ಕಡೆ ಬಾಗಲಕೋಟೆ ಕಾಂಗ್ರೆಸ್ ಅಲ್ಲೂ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ, ಇಲ್ಲ ಅಂತಲ್ಲ. ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಮಿಸ್ ಆಗಿರೋದ್ರಿಂದ ತಮ್ಮ ಬೆಂಬಲಿಗರ ಜೊತೆಯಲ್ಲಿ ನಿರಂತರವಾಗಿ ಚರ್ಚೆಗಳನ್ನ ಅವ್ರು ಮಾಡ್ತಲೇ ಇದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿಯಲ್ಲಿ ಬಿಕ್ಕಟ್ಟಿನ ಪರಿಸ್ಥಿತಿ. ಪ್ರಚಾರದಿಂದ ಬಾದಾಮಿ ನಾಯಕರು ದೂರ ಉಳಿದಿರೋದ್ರಿಂದ ಮತ್ತೊಮ್ಮೆ ಗೆಲುವಿನ ನಿರೀಕ್ಷೆಯಲ್ಲಿ ವಿಶ್ವಾಸದಲ್ಲಿದ್ದಂತ ಗದ್ದಿಗೌಡರಿಗೆ ಇದು ಆತಂಕವನ್ನ ತಂದಿಟ್ಟಿದೆ. ಪ್ರಚಾರಕ್ಕೆ ಬರ್ತಾ ಇಲ್ಲ ಮಾಜಿ ಶಾಸಕ MK Pattan Shetty, Mahantesh Mamadapur, Kumar Janali silent ಆಗ್ಬಿಟ್ಟಿದ್ದಾರೆ. ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಗದ್ದಿಗೌಡರು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. MK Pattan ಶೆಟ್ಟಿಗೆ ಟಿಕೆಟ್ ತಪ್ಪಿರುವಂತ ಬೇಸರ ಇದೆ. ವಿಧಾನಸಭೆ ಚುನಾವಣೆ ವೇಳೆ ಟಿಕೆಟ್ ನನ್ನ ಕೈ ತಪ್ಪು ಹೋಯ್ತಲ್ಲ ಅಂತ ಬೇಸರ. ಲಿಂಗಾಯತ ಬಣಜಿಗ ಸಮುದಾಯದ ನಾಯಕರು ಈಗ ಪ್ರಚಾರಕ್ಕೆ ಬರ್ತಾ ಇಲ್ಲ, ಗದ್ದಿಗೌಡರ ಜೊತೆನೂ ಕೂಡ ಅವ್ರು ಗುರುತಿಸ್ಕೊಳ್ತಾ ಇಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಗದ್ದಿಗೌಡರ ಟಿಕೆಟ್ ತಪ್ಪಿಸಿದ್ದಾರೆ ಅನ್ನುವಂಥ ಆರೋಪಗಳಿರೋದ್ರಿಂದ ಪ್ರಮುಖ ನಾಯಕರು ಬರ್ತಾ ಇಲ್ಲ. ಹಾಗಾಗಿ ಬಿಜೆಪಿ ಅಭ್ಯರ್ಥಿ ಗದ್ದಿಗೌಡರಿಗೆ ಇದು ಟೆನ್ಷನ್ ಅನ್ನ ತಂದಿಟ್ಟಿದೆ. ಕಾಂಗ್ರೆಸ್ಸಿನ ಒಂದು ಬಂಡಾಯ ಏನಿದೆ, ಭಿನ್ನಮತ ಏನಿದೆ ಟಿಕೆಟ್ ವಿಷಯವಾಗಿ ಸಂಯುಕ್ತ ಪಾಟೀಲ್ ಹಾಗೇನೆ ವೀಣಾ ಕಾಶಪ್ಪನವರ ಮಧ್ಯದಲ್ಲಿ, ಇದು ತಮಗೆ ವರವಾಗುತ್ತೆ ಅಂತ ಗದ್ದಿಗೌಡರು ಭಾವಿಸಿದ್ರು, ಮತ್ತೆ ಗೆಲ್ಲೋದಕ್ಕೆ ನನಗಿದು ಪ್ಲಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಬಿಜೆಪಿಯಲ್ಲೇ ಈಗ ಒಂದು ಟೆನ್ಷನ್ ವಾತಾವರಣ ಕ್ರಿಯೇಟ್ ಆಗಿದೆ. ಕಾರಣ ತಮಗೆ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿಸಿದ್ರು ಅಂತ ಹೇಳಿ ಗದ್ದಿಗೌಡರ ಮೇಲೆ ಬಿಜೆಪಿ ನಾಯಕರಿಗೆ ಬೇಸರ ಇದೆ. ಈಗ ನೋಡ್ಬೇಕಾಗತ್ತೆ, ಈಗ ಲಿಂಗಾಯತ ಮತ್ತೆ ಬಣಜಿಗ ಸಮುದಾಯದ ನಾಯಕರೇ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪಟ್ಟಣ ಶೆಟ್ಟಿ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲೂ ಕೂಡ ಬರ್ತಾ ಇಲ್ಲ ಪ್ರಚಾರದಲ್ಲಿ. ಜೊತೆಗೆ ಗದ್ದಿಗೌಡರ ಜೊತೆನೂ ಕೂಡ ಅವ್ರು ಗುರುತಿಸ್ಕೊಂಡಿಲ್ಲ, ತಮ್ಮ ಸಪೋರ್ಟ್ ಇದೆ ಅಂತನೂ ಕೂಡ ಅವ್ರು ಹೇಳ್ಕೊಂಡಿಲ್ಲ. ಇದೀಗ ಗದ್ದಿಗೌಡರಿಗೆ ಟೆನ್ಷನ್ ಕಾರಣ ಆಗಿದೆ. ಇನ್ನು ಬಿಜೆಪಿಯ ಅಸಮಾಧಾನಿತರಿಗೆ ಕಾಂಗ್ರೆಸ್ ಗಾಳವನ್ನ ಹಾಕ್ತಾ ಇದೆ ಬಾಗಲಕೋಟೆ ಕ್ಷೇತ್ರದಲ್ಲಿ. ಅತೃಪ್ತರಿಗೆ ಸಚಿವ ಶಿವಾನಂದ್ ಪಾಟೀಲ್ ಗಾಳವನ್ನ ಹಾಕ್ತಾ ಇದ್ದಾರೆ. ಈಗ ತಾನೇ ಹೇಳ್ತಾ ಇದ್ವಲ್ಲ, MK Pattan Shetty ಅವರು ಈ ಗದ್ದಿಗೌಡರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಕಾರಣ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಮಾಡಿದ್ದೆ ಅವರು ಅನ್ನೋ ಆರೋಪವನ್ನ ಮಾಡಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಹಾಗಾಗಿ MK Pattan Shetty ಸಂಪರ್ಕದಲ್ಲಿ ಸಚಿವರಿದ್ದಾರೆ. ಹೆಂಗಾದ್ರೂ ಮಾಡಿ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳಿಬೇಕು, ತಮ್ಮ ಮಗಳ ಗೆಲುವಿಗೋಸ್ಕರನೇ ಈ ಬಿಜೆಪಿ ಆಪರೇಷನ್ಗೆ ಮುಂದಾಗಿದ್ದಾರೆ ಶಿವಾನಂದ್ ಪಾಟೀಲ್ ಅಂತ ಚರ್ಚೆಗಳು ನಡೀತಾ ಇದೆ. ಬಿಜೆಪಿಯ ಗದ್ದಿಗೌಡರ್ಗೆ ಇದರಿಂದಾನು ಟೆನ್ಷನ್ ಸ್ಟಾರ್ಟ್ ಆಗಿದೆ. ಒಂದ್ ಕಡೆ ತಮ್ಮ ಜೊತೆ ಯಾರು ಕೂಡ ಬಿಜೆಪಿ ನಾಯಕರು MK Pattan Shetty ಸೇರಿದಂತೆ ಪ್ರಮುಖರು ಬರ್ತಾ ಇಲ್ಲ. ಇನ್ನೊಂದ್ ಕಡೆ ಈ ಅಸಮಾಧಾನ ಯಾರೆಲ್ಲ ಗೊಂಡಿದ್ದಾರೆ ಬಿಜೆಪಿ ಪಕ್ಷದಲ್ಲಿ, ಅವರನ್ನು ಸೆಳೆಯುವಂತ ಪ್ರಯತ್ನವನ್ನ ಶಿವಾನಂದ್ ಪಾಟೀಲ್ ಮಾಡ್ತಾ ಇದ್ದಾರೆ. ಕಾರಣ, ಅವರ ಮಗಳ ರಾಜಕೀಯ ಭವಿಷ್ಯಕ್ಕೋಸ್ಕರ ಸಂಯುಕ್ತ ಪಾಟೀಲ್ ಅವರನ್ನ ಹಿಂಗಾದ್ರೂ ಮಾಡಿ ಗೆಲ್ಲಿಸ್ಕೊಂಡು ಬರಬೇಕು ಅಂತ. ಪ್ರಮುಖವಾಗಿ ಅವ್ರ ಮಗಳ ಮೇಲೆ ಇರುವಂತ ಒಂದು ಆರೋಪ ಅಂದ್ರೆ, ಒಂದು ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಇನ್ನೊಂದು ಅವರು ವಲಸಿಗರು ಅಂದ್ರೆ ವಿಜಯಪುರದವರು, ಇಲ್ಲಿ ಬಾಗಲಕೋಟೆಯಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಇದೆಯಲ್ಲ, ಅದನ್ನೆಲ್ಲ ಮುಚ್ಚಾಕ್ಬೇಕು ಅಂತಂದ್ರೆ ಈಗ ಬಿಜೆಪಿಯಲ್ಲಿರುವಂತಹ ಅಸಮಾಧಾನಿತರನ್ನ ಸೆಳೆದು ತಮ್ಮ ಮಗಳ ಗೆಲುವಿಗೆ ಶ್ರಮವನ್ನ ಹಾಕಬೇಕು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಗದ್ದಿಗೌಡರು ಈ ಸಲನೂ ಈಸಿ ಆಗ್ಬಿಡುತ್ತೆ, ಕಾಂಗ್ರೆಸ್ನ ಒಳಜಗಳ ತನಗೆ ಪ್ಲಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಬಿಜೆಪಿಯಲ್ಲಿ ಇರುವಂತ ಅಸಮಾಧಾನ ಅವ್ರಿಗೆ ಯಾವ ತರ ಟೆನ್ಷನ್ ಆಗಿದೆ?
ಶರ್ಮಿತಾ, ಪ್ರಮುಖವಾಗಿ PC ಗದ್ದಿಗೌಡರು 5ನೇ ಬಾರಿಗೆ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ದಾರೆ. ಕಳೆದ 4 ಚುನಾವಣೆಗಳಲ್ಲಿ ಯಾವುದೇ ರೀತಿಯಾದಂತಹ ಅಸಮಾಧಾನ, ಅಡೆತಡೆಗಳಿಲ್ಲದೆ ಸಲೀಸಾಗಿ ಗೆಲುವನ್ನು ಸಾಧಿಸಿದ್ರು. ಆದ್ರೆ ಈ ಬಾರಿ ಎಲ್ಲೊಂದ್ ಕಡೆ ಅವರಿಗೆ ಕೆಲವೊಂದಿಷ್ಟು ಜಿಲ್ಲಾ ಬಿಜೆಪಿಯಲ್ಲಿ ಅಸಮಾಧಾನ ಎದುರಾಗಿ ಬಿಕ್ಕಟ್ಟು ಎದುರಾಗಿದೆ ಅಂತ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಿಂದನೂ ಕೂಡ ಬಾದಾಮಿ ನಾಯಕರು ಗದ್ದಿಗೌಡರವ್ರ ಜೊತೆಗೆ ಅಂತರವನ್ನ ಕಾಯ್ದುಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಗದ್ದಿಗೌಡರು ಕೂಡ ಬಾದಾಮಿ ಕ್ಷೇತ್ರದವರೇ ಆಗಿದ್ದಾರೆ. ಇಲ್ಲಿ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ತಮ್ಮ ಸ್ವ ಸಮುದಾಯದ ಮತ್ತು ತಮ್ಮ ಶಿಷ್ಯನಾಗಿರುವಂತಹ ST Patil ಅವರಿಗೆ ಟಿಕೆಟ್ ಅನ್ನು ಕೊಡಿಸುವ ಮೂಲಕ MK Pattan Shetty ಮತ್ತು ಮಹಾಂತೇಶ್ ಮಮದಾಪುರ ಅವರಿಗೆ ಅನ್ಯಾಯವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪದ ಹಿನ್ನೆಲೆಯಲ್ಲಿ ಆಗಿನಿಂದಲೂ ಕೂಡ MK Pattan Shetty ಮತ್ತು ಮಹಾಂತೇಶ್ ಮಮದಾಪುರ್ ಮತ್ತು ಕುಮಾರ್ ಜನಾಲಿ ಅವರು ಗದ್ದಿಗೌಡರ ಜೊತೆಗೆ ಅಂತರವನ್ನ ಕಾಯ್ದುಕೊಂಡು ಬರ್ತಾ ಇದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಸಕ್ರಿಯವಾಗಿ ಗುರುತಿಸ್ಕೊಂಡಿರ್ಲಿಲ್ಲ. ಸದ್ಯ ಇದೀಗ ಲೋಕಸಭಾ ಚುನಾವಣೆಗೆ ಗದ್ದಿಗೌಡರವರೇ ಅಭ್ಯರ್ಥಿಯಾಗಿದ್ದಾರೆ. ಈಗ ಏನು ಗದ್ದಿಗೌಡರ ವಿರುದ್ಧ ಇದ್ದಂತಹ ಅಸಮಾಧಾನ ಮತ್ತಷ್ಟು ಭುಗಿಲೆದ್ದಿದೆ ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ಈಗ ಇಲ್ಲಿವರೆಗೂ ಕೂಡ ಪಟ್ಟಣ ಶೆಟ್ಟಿ ಅವರಾಗಿರ್ಬೋದು, ಕುಮಾರ್ ಜನಾಲಿ ಅವರಾಗಿರ್ಬೋದು, ಮಹಾಂತೇಶ್ ಮಮದಾಪುರ ಆಗಿರ್ಬೋದು ಪ್ರಚಾರ ಕಾರ್ಯದಲ್ಲಿ ತೊಡಗಿಸ್ಕೊಂಡಿಲ್ಲ, ಗುರುತಿಸ್ಕೊಂಡಿಲ್ಲ. ನಿನ್ನೆಯಷ್ಟೇ ತಮ್ಮ ಬೆಂಬಲಿಗರ ಸಭೆಯನ್ನ ಕರೆದಿದ್ರು, ಅಲ್ಲಿ ಅಭಿಪ್ರಾಯವನ್ನ ಸಂಗ್ರಹ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈ ಒಂದು ಸಭೆ ಆದ ಬಳಿಕ ಇದುವರೆಗೆ ನಾವು ಪ್ರಚಾರಕ್ಕೆ ಹೋಗ್ತೀವಿ, ಗದ್ದಿಗೌಡರನ್ನ ಬೆಂಬಲಿಸ್ತೀವಿ ಅಥವಾ ತಟಸ್ಥಾಗಿ ಉಳಿತೀವಿ ಅಥವಾ ಮತ್ತೇನಾದ್ರೂ ಬೇರೆ ನಿಲುವನ್ನ ತೆಗೆದುಕೊಳ್ತೀವಿ ಅನ್ನುವಂಥದ್ದ ಯಾವುದೇ ರೀತಿಯಾದಂತಹ ನಿರ್ಧಾರವನ್ನ ಪ್ರಕಟಣೆ ಇದುವರೆಗೂ ಕೂಡ ಮಾಡಿಲ್ಲ. ಇದು PC Gaddegowda ಅವರಿಗೆ ಎಲ್ಲೋ ಒಂದ್ ಕಡೆ ಆತಂಕವನ್ನ ಸೃಷ್ಟಿ ಮಾಡಿರುವಂತದ್ದು. ಜಿಲ್ಲಾ ನಾಯಕರು ಈ ಒಂದು ಅಸಮಾಧಾನಿತ ನಾಯಕರನ್ನ ಸಮಾಧಾನ ಪಡಿಸೋದಕ್ಕೆ, ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ರಾಜ್ಯ ನಾಯಕರು ಯಾವುದೇ ರೀತಿಯಾದಂತಹ ಆಸಕ್ತಿಯನ್ನ ಇಲ್ಲಿ ತೋರಿರೋ ರೀತಿಯಲ್ಲಿ ಕಂಡು ಬರ್ತಾ ಇಲ್ಲ. ಒಂದು ವೇಳೆ ಇದು ರಾಜ್ಯ ನಾಯಕರ ಗಮನಕ್ಕೆ ಇದ್ದಂತ ಸಂದರ್ಭದಲ್ಲಿ ಅವರು ಬಂದು ಇದನ್ನ ಮಧ್ಯಸ್ಥಿಕೆ ವಹಿಸಿ ಮನವೊಲಿಕೆ ಮಾಡುವಂತ ಸಂದರ್ಭದಲ್ಲಿ ಇತ್ಯರ್ಥ ಆಗುವಂತಹ ಚಾನ್ಸಸ್ ಇತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಅಂತ ಯಾವುದೇ ಬೆಳವಣಿಗೆಗಳು ಜಿಲ್ಲಾ ಬಿಜೆಪಿಯಲ್ಲಿ ಕಂಡು ಬರ್ತಾ ಇಲ್ಲ. ಮತ್ತೊಂದು ಕಡೆ ಇದೀಗ ಏನು ಬಿಜೆಪಿಯಲ್ಲಿ ಇರ್ತಕ್ಕಂತಹ ಅಸಮಾಧಾನಿತರನ್ನ ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ಸಂಯುಕ್ತ ಪಾಟೀಲ್ ಅವರ ತಂದೆ ಶಿವಾನಂದ ಪಾಟೀಲ್ ಅವರು ಸಂಪರ್ಕವನ್ನ ಮಾಡಿದ್ದಾರೆ. ಈ ಬಗ್ಗೆ ಮಾಜಿ ಶಾಸಕ MK Pattanashetti ಅವರು ಸ್ವತಃ ತಮ್ಮ ಆಪ್ತರ ಬಳಿ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಆದ್ರೆ ಇನ್ನೂವರೆಗೂ ಕೂಡ ಯಾವ ನಿರ್ಧಾರವನ್ನ ಕೈಗೊಳ್ಳಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಯಾವುದೂ ರೀತಿಯ ಪ್ರಕಟಣೆಯನ್ನ ಮಾಡದೆ ತಟಸ್ಥರಾಗಿ ಉಳಿದಿರುವಂತದ್ದು ಬಿಜೆಪಿಗೆ ಕೆಲವೊಂದ್ ಕಡೆ ಟೆನ್ಷನ್ ಅನ್ನು ತಂದೊಡ್ಡಿದೆ.
Okay,
Sharmita.
fine, thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. Welcome back. Chamarajanagar ಅಖಾಡಕ್ಕೆ ಇವತ್ತು ಮತ್ತೆ ಸಿಎಂ ಭೇಟಿ ಕೊಡ್ತಾ ಇದ್ದಾರೆ. ಇವತ್ತು 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಿಎಂ ಅಬ್ಬರದ ಪ್ರಚಾರದಲ್ಲಿ ತೊಡಗಿಕೊಳ್ತಾರೆ. ಕೊಳ್ಳೇಗಾಲ, ನಂಜನಗೂಡು, HD ಕೋಟೆಯಲ್ಲಿ ಇವತ್ತು ಕ್ಯಾಂಪೇನ್ ಅನ್ನ ಮಾಡ್ತಾರೆ. ಮಹದೇವಪ್ಪ ಮಗ ಸುನೀಲ್ ಬೋಸ್ ಪರವಾಗಿ ಬೆಳಗ್ಗೆ 11 ಗಂಟೆಗೆ ಕೊಳ್ಳೇಗಾಲ, ಮಧ್ಯಾಹ್ನ 1 ಗಂಟೆಗೆ ನಂಜನಗೂಡಿನ ಕಡಲೆ ಗೇಟ್ ಹಾಗೇನೆ ಸಂಜೆ 4:30ಗೆ HD ಕೋಟೆಯಲ್ಲಿ ಸಿಎಂ ಪ್ರಚಾರವನ್ನ ಮಾಡ್ತಾರೆ. ಚಾಮರಾಜನಗರ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಶತಾಯಗತಾಯ ಸಿಎಂ ಪಣ ತೊಟ್ಟಿದ್ದಾರೆ. ಮೈಸೂರು ಭಾಗವನ್ನು ಅಷ್ಟು ಗೆಲ್ಲಬೇಕು ಅಂತ ಹೇಳಿ ಸಿಎಂ ಅಬ್ಬರದ ಪ್ರಚಾರವನ್ನ ಮಾಡ್ತಿರೋದು. ಚಾಮರಾಜನಗರ ತೀರಾ ಪರ್ಸನಲ್ ಆಗಿ ತಗೊಂಡಿದ್ದಾರೆ, ಕಾರಣ ವರುಣಾ ಕ್ಷೇತ್ರ ಕೂಡ ಅದಕ್ಕೆ ಸೇರೋದ್ರಿಂದ. HD ಕೋಟೆಯಲ್ಲಿ ಸಿಎಂ ಪ್ರಚಾರವನ್ನ ಮಾಡ್ತಾರೆ. ಕೊಳ್ಳೇಗಾಲ, ನಂಜನಗೂಡಲ್ಲೂ ಕೂಡ ಪ್ರಚಾರವನ್ನ ಮಾಡ್ತಾರೆ. ಮತದಾರರ ಓಲೈಕೆಗೆ ರಾಷ್ಟ್ರೀಯ ಪಕ್ಷಗಳು ಸರ್ಕಸ್ ಅನ್ನ ನಡೆಸ್ತಾ ಇವೆ. ಸ್ಟಾರ್ ಪ್ರಚಾರಕರನ್ನ ಕರೆತಂದು ಕ್ಯಾಂಪೇನ್ಗೆ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. ಪ್ರತಿ ಬಾರಿ ಚುನಾವಣೆಯಲ್ಲೂ ಇದಾಗುತ್ತೆ. ಸ್ಟಾರ್ ಪ್ರಚಾರಕರು ಬಂದ್ರೆ ಅವರ ಬೆಂಬಲಿಗರು, ಅಭಿಮಾನಿಗಳು ತಮ್ಮ ಅಭ್ಯರ್ಥಿಗಳ ಪರವಾಗಿ ಮತ ಚಲಾಯಿಸ್ತಾರೆ ಅಂತ ಒಂದು ನಂಬಿಕೆ. ತೆಲುಗು ಭಾಷಿಕರಿರುವಂತಹ ಕ್ಷೇತ್ರಗಳಲ್ಲಿ ಸ್ಟಾರ್ ಪ್ರಚಾರಕರನ್ನ ಕರೆಸೋದಕ್ಕೆ ತಯಾರಿಗಳಾಗಿದೆ. ಬಿಜೆಪಿ ಪರವಾಗಿ ಜನಸೇನಾ ಅಧ್ಯಕ್ಷ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರ, ಕೋಲಾರ ಸೇರಿದಂತೆ ಹಲವೆಡೆ ಕ್ಯಾಂಪೇನ್ ಅನ್ನು ನಡೆಸೋದಕ್ಕೆ ತಯಾರಿಗಳಾಗಿವೆ. ಇನ್ನೊಂದ್ ಕಡೆ ಕಾಂಗ್ರೆಸ್ ಇಂದ ಅದಕ್ಕೆ ಠಕ್ಕರ್ ಕೊಡೋದಕ್ಕೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಪ್ರಚಾರವನ್ನ ಮಾಡೋದಕ್ಕೆ ತಯಾರಿಗಳಾಗಿದೆ. ಈಗ ಆಲ್ರೆಡಿ ಕಾಂಗ್ರೆಸ್ ಅಭ್ಯರ್ಥಿಗಳು ರೇವಂತ್ ರೆಡ್ಡಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ. ಸಿಎಂ ರೇವಂತ್ ರೆಡ್ಡಿ ಪ್ರಚಾರಕ್ಕೆ ಕರ್ಕೊಂಡು ಬರೋದಕ್ಕೆ DK Shivakumar ಕೂಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ತೆಲುಗು ಭಾಷಿಕರನ್ನ ಸೆಳೆಯೋದಕ್ಕೆ ಈಗ ಭರ್ಜರಿ ರಣತಂತ್ರವನ್ನ ರೂಪಿಸಲಾಗ್ತಾ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಇವಾಗ ಸ್ಟಾರ್ ಪ್ರಚಾರಕರನ್ನ ಕರ್ಕೊಂಡು ಬರೋದು ಅಂದ್ರೆ ಇವಾಗ ತೆಲುಗು ಭಾಷಿಕರಿರುವಂತಹ ಪ್ರದೇಶದಲ್ಲಿ ಅಲ್ಲಿಂದಲೇ ಸ್ಟಾರ್ ಪ್ರಚಾರಕರನ್ನ ಕರ್ಕೊಂಡ್ಬಂದು ಇಲ್ಲಿ ಮತಬೇಟೆಯನ್ನು ನಡೆಸೋದಕ್ಕೆ ಪ್ರಮುಖ ಪಕ್ಷಗಳು ಪ್ಲಾನ್ ಅನ್ನ ಹಾಕೊಂಡಿವೆ.
News18 Kannada ಶಿವಮೊಗ್ಗದಲ್ಲಿ ಆಯೋಜನೆ ಮಾಡ್ತಿರುವಂತಹ ವಿದ್ಯಾ ಸಂಗಮ 2024 ಮೆಗಾ ಎಜುಕೇಷನ್ ಎಕ್ಸ್ಪೋನಲ್ಲಿ ಭಾಗವಹಿಸಿ ಎಕ್ಸ್ಪರ್ಟ್ಗಳು ತಯಾರಿಸಿರುವಂತಹ ಮಾಕ್ ಸಿಇಟಿ ಪರೀಕ್ಷೆಗೆ ಹಾಜರಾಗಿ ಸಿಇಟಿ ಪರೀಕ್ಷೆಗೆ ನೀವು ತಯಾರಾಗಿ. ಎಕ್ಸ್ಪೋದಲ್ಲಿ 30ಕ್ಕೂ ಅಧಿಕ ವಿದ್ಯಾಸಂಸ್ಥೆಗಳಿಂದ 1-to-1 counselling ಇದೆ. ಮಾಕ್ ಸಿಇಟಿಗೆ ಹಾಜರಾದ ಟಾಪ್ 20 ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಕೂಡ ಇದೆ. ಭವಿಷ್ಯದ ಶಿಕ್ಷಣದ ಸೂಕ್ತ ಆಯ್ಕೆ News18 ಕನ್ನಡದ ವಿದ್ಯಾಸಂಗಮ. ನಾಳೆ ಹಾಗೆಯೇ ನಾಡಿದ್ದು ಶಿವಮೊಗ್ಗದ ಆರ್ಯ ಈಡಿಗರ ಭವನ ಸಂಘದಲ್ಲಿ ಎಕ್ಸ್ಪೋ ನಡೆಯಲಿದೆ. ಎಲ್ಲರಿಗೂ ಉಚಿತ ಪ್ರವೇಶ ಇದೆ, ಮಿಸ್ ಮಾಡದೆ ಬನ್ನಿ.
News18 Kannada Vidyasangama 2024 April 13 ಮತ್ತು 14, ಆರ್ಯ ಈಡಿಗರ ಭವನ ಸಂಘ, ಶಿವಮೊಗ್ಗ. ಬನ್ನಿ, ಭಾಗವಹಿಸಿ.
In association with At 6 Advertising.